ಅವರಿಗೆ ಊಟ ಕೊಡ್ತಾರೆ, ಅವ್ರ ಜೊತೆಲೇ ಇರ್ತಾರೆ, ಅವರಿಗೆ ಹಬ್ಬ ಮಾಡ್ತಾರೆ. ಹಬ್ಬ ಮಾಡಿ ಅವ್ರಿಗೆ ಊಟ ಮಾಡಿಸೋದಲ್ಲ, ಅವ್ರ ಜೊತೆಲಿ ಕೂತ್ಕೊಂಡು ಇವರು ಊಟ ಮಾಡ್ತಾರೆ. ಯಾರು ಮಾಡ್ತಾರೆ ಇವತ್ತು? ಅದನ್ನೆಲ್ಲ ಮಾಡ್ತಾ ಇರುವಂಥದ್ದು ನೋಡಿದಾಗ ಅವರಿಗೆ ಈ ಸಾಮಾಜಿಕ ಕಳಕಳಿ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಈ ದೇವರ ಪೂಜೆಗಿಂತಲೂ ಹೆಚ್ಚು ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು. ಕವಿ ಒಂದು ಕಡೆ ಹೇಳ್ತಾನೆ, ಹಚ್ಚುವುದಾದರೆ ದೀಪವನ್ನು ಹಚ್ಚು, ಬೆಂಕಿಯನ್ನಲ್ಲ. ಆರಿಸುವುದಾದರೆ ನೋವನ್ನು ಆರಿಸು, ನಗುವನ್ನಲ್ಲ ಅಂತ ಹೇಳ್ತಾನೆ. ಹಾಗೆ ಇವತ್ತವರು ಹಚ್ಚುವುದಾದರೆ ಬೆಂಕಿಯನ್ನು ಹಚ್ಚಲ್ಲ, ದೀಪವನ್ನು ಹಚ್ಚುತ್ತಾ ಇದ್ದಾರೆ. ಮನೆ ಮನೆಯ ದೀಪವನ್ನು ಹಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಆರಿಸಿರುವಂಥದ್ದು ಏನಪ್ಪ ಅಂದರೆ, ಯಾರ ನಗುವನ್ನು ಆರಿಸಿಲ್ಲ, ನೋವನ್ನು ಆರಿಸುವಂಥ ಕೆಲಸವನ್ನು ರವಿ ತೇಜಾರವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಮೆಚ್ಚಿಕೊಳ್ಳಬೇಕಾಗಿರುವಂಥದ್ದು. ಅವರ ಈ ಒಂದು ಸೇವಾ ಕಾರ್ಯ ಈ ನಾಡಿಗೆ ಮತ್ತಷ್ಟು ಹೆಚ್ಚಲಿ. ಇವತ್ತು ನಾವೆಲ್ಲ ಇವತ್ತು ಕನ್ನಡ ರಾಜ್ಯೋತ್ಸವ, ಲಕ್ಷ ದೀಪೋತ್ಸವ ಅನ್ನೋದೆಲ್ಲ ಒಂದು ನೆಪ. ಆದರೆ ಇವತ್ತು ಕನ್ನಡ ನಾಡಿನಲ್ಲಿ ನಾವು ಕನ್ನಡಿಗರಾಗಿ ಕನ್ನಡ ಉಳಿಸೋದಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಕನ್ನಡ ಇಲ್ಲೇ ಉಳಿದೇ ಹೋದರೆ ಇನ್ನೆಲ್ಲುಳಿಯೋದಕ್ಕೆ ಸಾಧ್ಯ ಆಗುತ್ತೆ? ಇವತ್ತು ನಾವೆಲ್ಲ ಕನ್ನಡಿಗರು ಅನ್ನುವಂಥ ಅಭಿಮಾನ ನಮ್ಮೆಲ್ಲರಿಗೂ ಬೇಕಾಗಿದೆ. ಕನ್ನಡದಲ್ಲಿ ನಮಗೆ ಮಾತನಾಡುವಂಥದ್ದು, ವ್ಯವಹಾರ ಮಾಡುವಂಥದ್ದು, ಓದುವಂಥದ್ದು, ಕನ್ನಡ ಪತ್ರಿಕೆಗಳನ್ನು ಓದುವಂಥದ್ದು, ಪುಸ್ತಕಗಳನ್ನು ಓದುವಂಥದ್ದು, ಇಂತಹ ಹವ್ಯಾಸಗಳನ್ನು ಮಾಡಿಕೊಂಡ್ರೆ ನಮ್ಮ ಕನ್ನಡ ಮತ್ತಷ್ಟು ಶ್ರೀಮಂತ ಆಗ್ತದೆ ಕನ್ನಡ. ಇವತ್ತು ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ ಅನ್ನುವಂಥದ್ದು ತುಂಬ ಕಷ್ಟ ಆಗ್ತಾ ಇದೆ ನಮಗೆ. ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಓದೋ ಮಕ್ಕಳು ಕಡಿಮೆ ಆಗ್ತಾ ಇದ್ದಾರೆ. ಕನ್ನಡ ಮಾಧ್ಯಮದಲ್ಲಿ ಓದುವಂಥ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ತುಂಬ ಕ್ಷೀಣಿಸ್ತಾ ಇದೆ. ಎಲ್ಲರ ಒಲವು ಯಾವ ಕಡೆ ಅಂದರೆ ಆಂಗ್ಲ ಮಾಧ್ಯಮದ ಕಡೆ ಒಲವು ಆಗ್ತಾ ಇದೆ. ಇದನ್ನು ನೋಡಿದಾಗ ನಾವು ಆ ಕಡೆ ಅವರವರ ಅಭಿರುಚಿ ಅದು. ಆದರೆ ನಾವೆಲ್ಲರೂ ಕೂಡ ಎಲ್ಲೇ ಇರಲಿ, ಎಂಥ ಸ್ಥಾನದಲ್ಲೇ ಇರಲಿ, ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಳ್ಬೇಕು ನಾವು ಯಾವಾಗಲೂ ಕೂಡ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ತಾಯಿಯವೋ ಮುಗ್ಧನಕರು, ಕನ್ನಡತನ ಒಂದಿದ್ದರೆ ನೀನು ಅಮ್ಮಗೆ ಕಲ್ಪತರು ಅನ್ನುವ ಮಾತಿದೆಯಲ್ಲ, ಹಾಗೆ ಯೋಚಿಸಿ ಮಕ್ಕಳಿಗೆ ನೀವು ನಿಮ್ಮ ಇವತ್ತು ನಮ್ಮ ಸಂವಿಧಾನದಲ್ಲಿ ನಿಮಗೇನು ಏನು ಯಾವುದು ಓದಿಸೋಕ್ಕೂ ಅವಕಾಶ ಇದೆ, ಎಷ್ಟು ಭಾಷೆ ಕಲಿಯೋಕ್ಕೂ ಅವಕಾಶ ಇದೆ ನಮಗೆ. ಆದರೆ ಎಷ್ಟೇ ಭಾಷೆ ಕಲೀರಿ, ಎಷ್ಟೇ ನೀವು ಬೇರೆ ಬೇರೆ ಕಲೀರಿ, ನನ್ನ ಭಾಷೆ ಕನ್ನಡ ಅನ್ನುವಂಥ ಅಭಿಮಾನ ನಿಮಗಿದ್ರೆ ಸಾಕು, ನಮ್ಮ ಕನ್ನಡ ಭಾಷೆ, ಕನ್ನಡ ನಾಡು ಹೆಚ್ಚು ಬೆಳೆಯಲಿಕ್ಕೆ ಸಾಧ್ಯ ಆಗುವಂಥದ್ದು. ಅದಕ್ಕಾಗಿ ಇದಕ್ಕೆ ಮಾತೃಭಾಷೆ ಅಂತೇಳಿ ಕರ್ಕೊಂಡು ಬಂದಿರುವಂಥದ್ದು. ನಾವು ನಮ್ಮ ತಾಯಿಗೆ, ಹೆತ್ತ ತಾಯಿಗೆ ಎಷ್ಟು ಸ್ಥಾನವನ್ನು ಕೊಡ್ತೀವೋ, ಗೌರವ ಕೊಡ್ತೀವಿಯೋ, ಹಾಗೆ ನಮ್ಮ ಭಾಷೆಗೂ ಕೂಡ ನಾವೆಲ್ಲರೂ ಕೂಡ ಅಂತಹ ಗೌರವವನ್ನು ಕೊಡಬೇಕು. ಇವತ್ತು ಕನ್ನಡಿಗರಿಗೆ ಒಂದು ಹಣೆ ಪಟ್ಟಿದೆ, ನವೆಂಬರ್ ಮಾಸದ ಕನ್ನಡಿಗರು ಕನ್ನಡ ಅನ್ನೋದು. ನವೆಂಬರ್ ಮಾಸ ಮುಗೀತಿದ್ದಂಗೆ ಮಲಗ್ಬಿಡೋದು ಸುಮ್ಮನೆ. ಅವಾಗ ಎದ್ದೇಳೋದು, ಅಲ್ಲ ಮುಗಿಸ್ಬಿಟ್ಟು ಮಲಗ್ಬಿಡೋದು. ಹಾಗಲ್ಲ, ನಿತ್ಯೋತ್ಸವ ಆಗಬೇಕು.
ನಿತ್ಯೋತ್ಸವ, ಪ್ರತಿನಿತ್ಯವೂ ನಾವು ಕನ್ನಡ ರಾಜ್ಯೋತ್ಸವ, ಕನ್ನಡತನ ಅನ್ನುವಂಥದ್ದು ನಮ್ಮಲ್ಲಿ ಬೆಳೀತಾ ಇರಬೇಕಾಗ್ತದೆ. ಅದರ ಜೊತೆಗೆ ಇವತ್ತು ನೆಲ, ಜಲ ಇವೆಲ್ಲವನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗಿರುವಂಥದ್ದು. ಇವತ್ತು ಕನ್ನಡ ನಾಡು ಎಲ್ಲಿಗಿತ್ತಪ್ಪ ಅಂದರೆ ಕಾವೇರಿಯಿಂದ ಗೋದಾವರಿ ಗೋದಾವರಿ ವರವೆಪ್ಪ ನಾಡು ಅಂತ ಹೇಳ್ತಾ ಇದ್ದರು. ಅಂದರೆ ಕಾವೇರಿಯಿಂದ ಗೋದಾವರಿವರೆಗೆ, ಗೋದಾವರಿ ಮಹಾರಾಷ್ಟ್ರದಲ್ಲೋ ಮಧ್ಯಭಾಗದಲ್ಲಿದೆ, ಅಲ್ಲಿವರೆಗೆ ಕನ್ನಡ ನಾಡು ಹಬ್ಬಿತ್ತು ಅಂತ ಹೇಳ್ತಾರೆ. ಆದರೆ ಇವತ್ತು ಸಂಕೋಚಗೊಳ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇವತ್ತು ಕನ್ನಡ ಒಂದು ಪ್ರದೇಶಗಳನ್ನು ನಾವು ಮತ್ತಷ್ಟು ಉಳಿಸ್ಕೊಳ್ಬೇಕಾಗಿದೆ. ಇವತ್ತು ಕನ್ನಡದ ಇವತ್ತು ರಾಜ್ಯೋತ್ಸವ ಆಚರಿಸಬೇಕಾದ್ರೆ ನಾವೆಲ್ಲರೂ ನಮ್ಮ ಕನ್ನಡ ನಾಡನ್ನು ಉದಯಕ್ಕೆ ಕಾರಣವಾದಂಥವ್ರನ್ನ ಸ್ಮರಿಸ್ಕೊಳ್ಳೋಣ. ಅವರೆಲ್ಲ ಹೋರಾಟ ಮಾಡಿ ಏನು ನಮ್ಮ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು, ಅದೇ ರೀತಿ ನಮ್ಮ ಕನ್ನಡಿಗರು ಕನ್ನಡ ನಾಡಿನ ಉದಯಕ್ಕಾಗಿ ಹೋರಾಟ ಮಾಡಿದಂತಹ ಅವರು, ಅವರೆಲ್ಲರ ಶ್ರಮ ಇವತ್ತು ಸಾರ್ಥಕ ಆಗಿರುವಂತಹದ್ದು. ಆಮೇಲೆ ಎಪ್ಪತ್ತ್ಮೂರರಲ್ಲಿ ಇದಕ್ಕೆ ಮೊದಲು ಮೈಸೂರು ರಾಜ್ಯ ಆಯಿತು, ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಅನ್ನುವಂತಹ ದೇವರಾಜ ಅರಸರವರ ಕಾಲದಲ್ಲಿ ಇದಕ್ಕೆ ಕರ್ನಾಟಕ ಅನ್ನುವಂಥ ಹೆಸರು ಬಂತು. ಈಗ ಬೆಳ್ಕೊಂಡು ಹೋಗ್ತಾ ಇದೆ. ಇವತ್ತು ನೋಡಿ, ನಮಗೆ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಿಸುವಂತಹ ರೀತಿಯೂ ತುಂಬ ಮೆಚ್ಚುಗೆ ಆಯಿತು. ನೂರಾರು ಕವಿಗಳನ್ನು ಕರೆಸಿದ್ದಾರೆ ಇಲ್ಲಿ. ನೂರಾರು ಕವಿಗಳನ್ನು ಕರೆಸಿ ವೇದಿಕೆಯ ಮೇಲೆ ಕುಂಡಿಸಿ ಅವರಿಗೆ ಗಂಟೆಗಟ್ಟಲೆ ಇವತ್ತು ಕನ್ನಡ ಕವಿಗೋಷ್ಠಿಯನ್ನು ಮಾಡಿ ಅವರು ವಾಚನಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗಲೂ ಅದು ಅರ್ಥಪೂರ್ಣವಾಗಿರುವಂಥ ಒಂದು ಕಾರ್ಯಕ್ರಮ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದಕ್ಕೆ ಅಂತೇಳಿ ಅಷ್ಟೆಲ್ಲ ಜನಗಳು ಬಂದು ಇವತ್ತು ತಮ್ಮ ಸಾಹಿತ್ಯದ ಪ್ರತಿಭೆಯನ್ನು ಇಲ್ಲಿ ಅನಾವರಣಗೊಳಿಸುವಂಥ ಕೆಲಸವನ್ನು ಕೂಡ ಈ ವೇದಿಕೆಯಲ್ಲೇ ಮಾಡಿದ್ದಾರೆ. ನಾವೆಲ್ಲ ಅಂತಹ ಕನ್ನಡ ನಾಡಿನ ಅಭಿಮಾನವನ್ನು ನಾವೆಲ್ಲ ಇಟ್ಕೊಳ್ಳೋಣ. ಒಂದು ಕಡೆ ಹೇಳ್ತೇನೆ, ನೋವು ಬಾಯಲ್ಸಾಗಿ ಆ ಮನಸ್ಸಿನಲ್ಲಿ ನಾನು ಕನ್ನಡ ಆಡ್ತೀನಿ ಅಂತ ರಾಜರತ್ನ ಪದಗಳಿದೆ ನಿಮಗೆ. ನಮಗೆ ಏನೇ ಮಾಡಲಿ, ನೀವು ಬಾಯಿ ಹೊಲ್ಸಾಕ್ಬಿಡಲಿ, ನೀವು ಏನೇ ಮಾಡಲಿ, ಆದರೆ ನನ್ನ ಮನಸ್ಸಿನಲ್ಲಿ ನಾನು ಕನ್ನಡವನ್ನು ತೆಗಿಯೋಕ್ಕಾಗೋದಿಲ್ಲ ಅನ್ನುವ ಮಾತಿದೆಯಲ್ಲ, ಅದರಂತೆ ನಮ್ಮ ರಕ್ತದ ಕಣಕಣದಲ್ಲಿ, ಉಸಿರಿನ ಉಸಿರಿನ ಒಂದೊಂದು ಇದರಲ್ಲಿಯೂ ಕೂಡ ಕನ್ನಡ ಕನ್ನಡ ಅನ್ನುವಂಥ ಭಾವನೆ ನಮ್ಮೆಲ್ಲರಲ್ಲಿ ಬರಬೇಕಾಗಿರುವಂಥದ್ದು. ಅಂತಹ ಕನ್ನಡತನ ತಮ್ಮೆಲ್ಲರಲ್ಲಿ ಬರಲಿ ಅಂತ ಆರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವತ್ತು ದೇವರ ಆರಾಧನೆಯನ್ನು ಮಾಡ್ತಿದ್ದೀರಿ, ದೀಪಾರಾಧನೆಯನ್ನು ಮಾಡುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ನೀವು ಒಂದು ದೀಪ ಎಷ್ಟು ನಮಗೆ ಬೆಳಕು ಕೊಡ್ತದೆ ಅಂದರೆ, ಎಷ್ಟೋ ವರ್ಷಗಳಿಂದ ದೀಪದ ಶಕ್ತಿ ನೋಡಿ ಎಷ್ಟಿದೆ, ಬೆಳಕಿನ ಶಕ್ತಿ ಎಷ್ಟಿದೆ ಅನ್ನೋದನ್ನು ಗಮನಿಸಬೇಕಾಗಿರುವಂತಹದ್ದು. ಆ ಬೆಳಕಿಗೆ ಅಷ್ಟು ಮಹತ್ವ ಇರುವಂತಹದ್ದು. ಒಂದು ಮನೆ ಇರಲಿ, ಅರಮನೆ ಇರಲಿ, ಗುರುಮನೆ ಇರಲಿ, ಮಠ ಇರಲಿ, ಯಾವುದೇ ಇರಲಿ, ಅವೆಲ್ಲ ಚೆನ್ನಾಗಿರಬೇಕು ಅಂತಂದರೆ ಎರಡು ವಸ್ತುಗಳು ಇರಲೇಬೇಕು. ಯಾರು ಇರಲಿ, ಎಂಥವರೇ ಇರಲಿ. ಒಂದು ಕಸ್ಬರ್ಕೆ ಇರಬೇಕು, ಮತ್ತೊಂದು ದೀಪ ಇರಬೇಕು. ನೀವು ದೊಡ್ಡ ದೊಡ್ಡ ಮನೆ ಕಟ್ಬಿಡ್ತೀರಿ, ದೊಡ್ಡ ಏನೆಲ್ಲ ಕಲ್ಲು ಹಾಕ್ಸಿರ್ತೀರಿ, ಏನೆಲ್ಲ ಫರ್ನಿಚರ್ ಹಾಕಿರ್ತೀರಿ, ಮರಮಟ್ಟುಗಳನ್ನೆಲ್ಲ ಹಾಕಿರ್ತೀರಿ, ಅಲ್ಲಿ ದೀಪ ಇಲ್ಲದೆ ಹೋದರೆ, ಬೆಳಕಿಲ್ಲದೆ ಹೋದರೆ ಆ ಮನೆ ಬೆಳಗಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಆ ಮನೆ ಸ್ವಚ್ಛವಾಗಿರಬೇಕು ಅಂತ ಏನು ಮಾಡಬೇಕು? ದೀಪ ಕಸಬರಕೆ ಇರಬೇಕು ಯಾವಾಗಲೂ ಕೂಡ. ಆ ಮನೆ ಬಿದ್ದಂಥ ಕಸವನ್ನು ತೆಗಿತಾ ಇರಬೇಕಾಗುತ್ತೆ. ಅದಕ್ಕೆ ಬಸವಣ್ಣವರು ಮನೆ ನೋಡ ಮನೆ ಮನೆ ಬಹಳ ಸುಂದರವಾಗಿ ಹೇಳ್ತಾರೆ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಅಂತ ಹೇಳ್ತಾರೆ. ಹೊಸ್ತಿಲಲ್ಲಿ ಹೊನ್ನು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹಾಗೆ ನಾವು ಮನೆಯೊಳಗೆ ಮನೆಯೊಡೆ ಇದ್ದಾನೆ ಅಂತಂದರೆ ಅಲ್ಲಿ ಮನೆ ಬಾಗಿಲಲ್ಲಿ ಸ್ವಚ್ಛವಾಗಿರುತ್ತೆ, ವಾತಾವರಣ ಚೆನ್ನಾಗಿರ್ತದೆ, ದೀಪ ಉರಿತಾ ಇರ್ತದೆ. ಅಂಥ ವಾತಾವರಣ ಇದ್ದರೆ ಎಲ್ಲೋ ಮನೆಯಲ್ಲಿ ಇದಾರಪ್ಪ ವಾಸ ಅಂತ ಗೊತ್ತಾಗ್ತಾ ಇರ್ತದೆ. ಹಾಗೆ ಮನೆ ಬೆಳಗಬೇಕಾದರೆ, ನಮ್ಮ ಮನಸ್ಸು ಬೆಳಗಬೇಕಾದರೆ ಇಂತಹ ವಸ್ತುಗಳಿದ್ದಾಗ ನಾವು ಮನೆ ಮನೆಗಳನ್ನು ಬೆಳಗೋದಕ್ಕೆ ಸಾಧ್ಯ ಆಗುವಂಥದ್ದು. ಒಂದು ದೀಪ ಎಷ್ಟು ನಮಗೆ ಒಂದು ಆದರ್ಶ ಆಗ್ತದೆ ಅಂತಂದರೆ, ಹಚ್ಚುತ್ತಾ ಇದ್ದೀವಿ ಅಂತಂದರೆ ಹೊರಗಡೆ ಒಂದು ದೀಪ ಹಚ್ಚಿದ್ರೆ ನಮ್ಮೊಳಗಡೆ ಅರಿವಿನ ದೀಪವನ್ನು ನಾವು ಹಚ್ಕೊಳ್ಬೇಕಾಗಿರುತ್ತೆ, ಜ್ಞಾನದ ದೀಪವನ್ನು ಕೂಡ ಹಚ್ಕೊಳ್ಬೇಕಾಗಿರುವಂಥದ್ದು. ಅದನ್ನೇ ಬಸವಣ್ಣವರು ಹೇಳ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮನ್ನದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಭವದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಜ್ಞಾನದ ಬಲ ಬೇಕಾಗಿರುವಂಥದ್ದು. ಇವತ್ತು ಎಣ್ಣೆ ಬತ್ತಿ ದೀಪದ ಜೊತೆಗೆ ನಾವು ಜ್ಞಾನದ ಜ್ಯೋತಿಯನ್ನು ಕೂಡ ಹೆಚ್ಚು ಬೆಳಗಬೇಕಾಗಿರುವಂಥದ್ದು, ಅರಿವಿನ ಜ್ಯೋತಿಯನ್ನು ಕೂಡ ನಾವು ಯಾವತ್ತು ಬೆಳಗಬೇಕಾಗಿರುವಂಥದ್ದು ನಮ್ಮೆಲ್ಲರಲ್ಲಿ ಇವತ್ತು ಮುಖ್ಯವಾಗಿರುವಂಥದ್ದು. ಹಾಗೆ ಎಣ್ಣೆ ಬತ್ತಿಯ ಜ್ಯೋತಿ ಒಂದು ನಮಗೆ ಹೊರಗೆ ಒಂದು ಸಂಕೇತಿಕವಾಗಿದ್ದರೆ ನಮ್ಮೊಳಗೆ ಅರಿವಿನ ಜ್ಯೋತಿ ಇದೆ ಎನ್ನುವಂಥ ಭಾವನೆಯನ್ನು ನಾವೆಲ್ಲ ತುಂಬಿಕೊಳ್ಬೇಕಾಗಿರುವಂಥದ್ದು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷವಾಗಿ ಗುರುವಂದನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದಕ್ಕೆ ನಾನು ಅರ್ಹನಲ್ಲ, ನಾನು ಇದು ನನಗೆ ಮಾಡುವಂಥ ಶ ನಾನು ಮಾಡಿಸ್ಕೊಳ್ಳುವಂಥ ಶಕ್ತಿನೂ ಇಲ್ಲ, ಮಾಡುವಂಥ ವ್ಯಕ್ತಿನೂ ಅಲ್ಲ. ಆದರೆ ಅವರ ಒತ್ತಾಯಕ್ಕೆ ನಾನು ಇಲ್ಲಿ ಸಾಧ್ಯ ಆಗಲಿಲ್ಲ. ಅವರು ಇವತ್ತು ಬಲವಂತವಾಗಿ ಈ ಗುರುವಂದನಾ ಕಾರ್ಯಕ್ರಮ ಮಾಡಿ ಎಷ್ಟೊಂದು ಪುಷ್ಪವನ್ನು ವೃಷ್ಟಿಯನ್ನು ಮಾಡಿದ್ದಾರೆ. ಇದು ನನಗಲ್ಲ, ಇದು ನಮ್ಮ ಪರಮ ಪೂಜ್ಯ ಗುರುದೇವರಿಗೆ ಎನ್ನುವಂಥ ಭಾವನೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಗುರುಭಕ್ತಿ, ದೈವಭಕ್ತಿ, ಸಮಾಜ ಪ್ರೀತಿ ಇವೆಲ್ಲವೂ ಕೂಡ ಅನುಕರಣೀಯವಾಗಿ. ನನಗೆ ರಾಮೇಶ್ವರ ಅಲ್ಲಿ ಕಾಣಲಿಲ್ಲ, ಈ ಒಂಟೆಲೇ ನನಗೆ ರಾಮೇಶ್ವರ ಕಂಡ ಅನ್ನುವ ಮಾತನ್ನು ಹೇಳಿದೆ. ಹಾಗೆ ರವಿ ತೇಜರವರಿಗೆ ಶನೇಶ್ವರ ಒಂದು ಗುಡಿಯಲ್ಲಿ ಕಂಡರೂ ಕೂಡ ಅದರ ಪ್ರತಿಯಾಗಿ ರೋಗಿಗಳು ಕಾಣ್ತಾ ಇದ್ದಾರೆ, ಅನಾಥರು ಕಾಣ್ತಾ ಇದ್ದಾರೆ, ಕಷ್ಟದಲ್ಲಿರೋರು ಕಾಣ್ತಾ ಇದ್ದಾರೆ, ಪರಿಸರ ಕಾಣ್ತಾ ಇದೆ. ಇವೆಲ್ಲವೂ ಅವ್ರನ್ನಲ್ಲಿ ದೃಷ್ಟಿಯಲ್ಲಿ ದೇವರೇ ಅಂತ ಭಾವಿಸಿ ಅವರು ಪೂಜಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ಅದು ಮೆಚ್ಕೊಳ್ಬೇಕಾಗಿರುವಂಥದ್ದು, ನಾವು ಅದರ ಬಗ್ಗೆ ಅಭಿಮಾನವನ್ನು ವ್ಯಕ್ತ ಮಾಡಬೇಕಾಗಿರುವಂತಹದ್ದು. ಅಂತಹ ಒಂದು ಸೇವಾ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇದುವರೆಗೂ ಕೂಡ ಅವರು ನಾನ್ನೂರ ಎಂಬತ್ತು ಜನಗಳಿಗೆ ಸರಳ ವಿವಾಹ ಮದುವೆ ಮಾಡಿದ್ದಾರೆ. ಅದು ಶನೇಶ್ವರನಿಗೆ ಪ್ರಿಯ ಅಲ್ಲ, ದೇವರಿಗೆ ಬಹಳ ಮಹಾದೇವರು ಎಲ್ಲಾನೇ ಇದ್ದರೂ ಕೂಡ ಅದೇ ಪ್ರಿಯವಾಗುವಂಥ ಕೆಲಸ. ಇವತ್ತು ಮದುವೆ ಮಾಡೋದು, ಮದುವೆಗಾಗಿ ಖರ್ಚು ಮಾಡೋದು ಎಷ್ಟು ಮಾಡ್ತಾ ಇದ್ದಾರೆ ನಮ್ಮ ದೇಶದಲ್ಲಿ. ಶಿಕ್ಷಣಕ್ಕಿಂತಲೂ ಕೂಡ ಮದುವೆಗೆ ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರಂತೆ.
ಅದನ್ನು ನೋಡಿದಾಗ ಇವರು ನಾನ್ನೂರ ಎಂಬತ್ತು ಕುಟುಂಬಗಳಿಗೆ ಒಂದು ಆಸರಿಯಾಗಿ ಅವರ ಆರ್ಥಿಕವಾದ ಶಕ್ತಿಯನ್ನು ತುಂಬುವಂತಹ ಒಂದು ಕೆಲಸವನ್ನು ಮಾಡಿದಾರಲ್ಲ, ಇವೆಲ್ಲವೂ ಕೂಡ ನಿಜಕ್ಕೂ ಕೂಡ ಮೆಚ್ಚಿಕೊಳ್ಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಅವರ ಈ ಒಂದು ಸೇವಾ ಕಾರ್ಯ ಇನ್ನೂ ವಿಸ್ತಾರಗೊಳ್ಳಲಿ. ಸ್ವಾಮಿಗಳು ಹೇಳಿದಾಗೆ ಎಲ್ಲೋ ಗುಡಿಸಲಲ್ಲಿ ಹೋಗಿ ಇವತ್ತು ರವಿತೇಜ ಅವರು, ಅವರಿಗೆ ರವಿತೇಜ ಅಂತ ಹೆಸರು ಕೊಟ್ಟಿದ್ದಾರೆ ನೋಡಿ ಮೊದಲೇ. ಅದೇನಂತ ಕೊಟ್ಟರೆ ಗೊತ್ತಿಲ್ಲ ಅವರಿಗೆ. ರವಿ ಅಂದರೆ ಸೂರ್ಯ, ತೇಜ ಅಂದರೆ ಅವನು ಬೆಳಕು. ರವಿಯ ಬೆಳಕು ಎಲ್ಲ ಕಡೆ ಇರುವಂಥದ್ದು, ಪಸರಿಸುವಂತಹದ್ದು. ಅಂತಹ ಹೆಸರನ್ನೇ ಇಟ್ಕೊಂಡು ಇವತ್ತು ಶನೇಶ್ವರನ ಭಕ್ತರಾಗಿ ಅವ್ರಿಗೇನೋ ಒಂದು ಭಾವನೆ ಇದೆ, ಇವತ್ತು ಸಮಾಜದಲ್ಲಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತೇಳಿ. ಪುಟ್ಟರಾಜವರು ಏ ಮಾತಿದೆ ಅಂತ ಒಂದು ಬೆಟ್ಟ ಇದೆಯಂತಲ್ಲ ಇಲ್ಲಿ, ಆ ಬೆಟ್ಟದಲ್ಲಿ ಏನೋ ದೇವಸ್ಥಾನ ಮಾಡಬೇಕು ಅಂತ ಹೋದಾಗ ನೀವೆಲ್ಲ ಸಹಕರಿಸಿದ್ರಂತೆ. ಆದರೆ ಕಾನೂನಿನ ತೊಡಕಿನಿಂದಾಗಿ ಅದು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಮುಂದೆ ಅದನ್ನೆಲ್ಲ ಮಾಡಿಕೊಟ್ರೆ ಅವರಿಗೆ ತುಂಬ ಅನುಕೂಲ ಆಗುವಂಥ, ಅದ್ರ ಜೊತೆಗೆ ಅವರಿಗೆ ಒಂದು ಗೋಶಾಲೆ ಮಾಡಬೇಕು ಅಂತ ಆಸೆ ಇದೆ. ನಾಟಿ ಹಸುಗಳನ್ನು ಸಾಕಿ ಅವುಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ. ಇವತ್ತು ನೋಡಿ, ನಮಗೆ ಗೋವು ಎಂಥದ್ದಪ್ಪ ಅಂದರೆ ನಮಗೆ ಹೆತ್ತ ತಾಯಿ ಒಂದೆರಡು ವರ್ಷ ಮೂರು ವರ್ಷ ಹಾಲು ಕೊಡ್ಬೋದು, ನಮಗೆ ಹಾಲು ಕೊಟ್ಟು ನಮ್ಮ ರಕ್ಷಣೆ ಮಾಡ್ತಾರೆ. ಆದರೆ ನಮಗೆ ಜೀವನ ಪರ್ಯಂತ ಹಾಲು ಕೊಡುವಂಥ ಒಬ್ಬ ತಾಯಿ ಅಂದರೆ ಗೋಮಾತೆ ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹ ನಾವೆಲ್ಲ ಆ ಗೋಮಾತೆಗೆ ಅಷ್ಟು ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡಿರುವಂತಹ ಅವರು ಅವರು ಆ ಗೋಶಾಲೆಯನ್ನು ಮಾಡಬೇಕು ಅಂತ ಭಾಳ ಅಪೇಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಆ ಗೋಶಾಲೆಯು ಕೂಡ ಇವತ್ತು ನಿರ್ಮಾಣ ಆಗಲಿ, ಅನೇಕ ಹಸುಗಳ ರಕ್ಷಣೆ ಆಗಲಿ, ಆ ಮೂಲಕ ಸಮಾಜಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಡುವಂಥ ಕೆಲಸ ಆಗಲಿ ಎನ್ನುವಂಥ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ರವಿ ತೇಜಾರವರಿಗೆ ವಿಶೇಷವಾಗಿ ಅಭಿನಂದಿಸಿ, ಪುಟ್ಟರಾಜ್ ಅವರು ಬಂದಿದ್ದಾರೆ. ನೀವೆಲ್ಲ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಗಮನಿಸಿರುವಂತಹ ಅವರು ಶಾಸಕರಾಗಿದ್ದಾಗ, ಮಂತ್ರಿಗಳಾಗಿದ್ದಾಗ, ಲೋಕಸಭಾ ಸದಸ್ಯರಾಗಿದ್ದಾಗ ಈ ಭಾಗದ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಅವರು ಮಾಡಿ ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸ್ಕೊಂಡಿದ್ದಾರೆ. ಜೊತೆಗೆ ಪುಟ್ಟಣ್ಣಯ್ಯನವರ ಪತ್ನಿಯವರಾದ ಸುನೀತಾ ತಾಯಿಯವರು ಕೂಡ ಬಂದಿದ್ದರು. ರೈತರ ಒಂದು ಬೆನ್ನೆಲುಬಾಗಿ ನಿಂತಿದ್ದವರು ಪುಟ್ಟಣ್ಣಯ್ಯ ಅಂತ ಹೇಳಬೇಕಾಗಿರುವಂತಹದ್ದು. ಪುಟ್ಟಣ್ಣಯ್ಯನ ಮಾತು ಅಂದರೆ ರೈತರ ಪರ, ಯಾವಾಗಲೂ ರೈತ ರೈತ ಅನ್ನುವಂಥ ಭಾವನೆ ಇದ್ದಂಥ ಅವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ಯ ಕಾರ್ಯ ನಿಮಿತ್ತ ಹೋಗಿರುವಂತಹ ಅವರು. ಜೊತೆಗೆ ಶಿವಕುಮಾರ್ ಅವರು, ಮಂಜುನಾಥ ದ್ವಯರು, ವೇದಿಕೆ ಮೇಲೆ ಇರುವಂತಹ ಅವರು, ಕೃಷ್ಣ ಅಣ್ಣಯ್ಯ ಅಣ್ಣಯ್ಯಪ್ಪ ನನಗೆ ಮಂಡ್ಯದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದೆ ಅಣ್ಣಯ್ಯಪ್ಪ ಅಂತನೋ ಅಣ್ಣೇಗೌಡರು, ಬಹಳ ಆತ್ಮೀಯರವರು ಅಣ್ಣೇಗೌಡರು. ನನಗೆ ಭಾಳ ಬರ್ತಾಯಿದ್ರು. ನಾನು ಅವ್ರನ್ನ ಒಂದು ಸತಿ ಹುಷಾರಿಂದ ನೋಡೋಕ್ಕೂ ಬಂದಿದ್ದೆ. ಅವರಿಗೆ ಪ್ಯಾರಲಿಸಿಸ್ ಹೊಡೆದಿತ್ತು. ಅವ್ರ ಮಗ ಒಬ್ಬ ಡಾಕ್ಟ್ರು ಕೂಡ ಆಗಿದ್ದಾರೆ ಇಲ್ಲೇ ಪಕ್ಕದಲ್ಲಿ ಯಾರು. ಅವ್ರನ್ನ ನೋಡೋದಕ್ಕೆ ಎಲ್ಲ ಬರ್ತಾಯಿದ್ರು ಭಾಳಷ್ಟು ಜನ. ಮತ್ತು ತಮ್ಮಯ್ಯ, ನಂಜುಂಡೇಶ್ವರ ರೈಸ್ ಮಿಲ್ ಏನೋ ಇದೆಯಲ್ಲ ಆ ಕಡೆ, ತಮ್ಮಣ್ಣ ತಮ್ಮಣ್ಣ ಅವರು ಭಾಳ ಗೊತ್ತಿರುವಂಥ ಆತ್ಮೀಯರು. ಹಾಗೆ ಇವತ್ತು ಅಣ್ಣಯ್ಯಪ್ಪನವರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ತಹಸೀಲ್ದಾರ್ ಆಗಿರುವಂತಹ ಸಂತೋಷ್ ಅವರು, ದಂಡಾಧಿಕಾರಿಗಳು, ಪಾಂಡವಪುರ ತಾಲೂಕಿನಲ್ಲಿ ದಂಡಾಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮ ಭಾಗವಹಿಸಿ ದೀಪಾರಾಧನೆಯನ್ನು ಮಾಡುವಂತಹ ಒಂದು ಸಂಪ್ರದಾಯ ಆಚರಣೆ ನಡೆಕೊಂಡು ಬಂದಿದೆ. ಮನೆಯೇ ದೇವಾಲಯ ಅಂತ ಭಾವಿಸಿ ಮನೆಯೊಳಗೆ ಒಂದು ದೀಪವನ್ನು ಹಚ್ಚೋದ್ರ ಜೊತೆಗೆ ಮನೆ ಬಾಗಿಲಿನಲ್ಲಿ ಎಲ್ಲ ತಾಯಂದಿರು ಕೂಡ ಈ ಮಾಸದ ಪೂರ್ವ ಪೂರ ಒಂದು ಎರಡು ದೀಪಗಳನ್ನು ಹಚ್ಚುವಂತಹ ಒಂದು ಸಂಪ್ರದಾಯ ನೀವೆಲ್ಲರೂ ಕೂಡ ನೋಡ್ಕೊಂಡು ಬರ್ತಾ ಇರುವಂತಹ. ಅದೇ ರೀತಿಯಲ್ಲಿ ನೀವು ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆ ತಿಂಗಳ ಪರ್ಯಂತವೂ ನಡ್ಕೊಂಡು ಬರ್ತಾ ಇರ್ತದೆ. ಒಂದು ಸಾರಿ ಲಕ್ಷ ದೀಪೋತ್ಸವವನ್ನು ಕೂಡ ಆಚರಣೆ ಮಾಡ್ಕೊಂಡು ಬರ್ತಾರೆ. ಹಾಗೆ ಇವತ್ತು ಬಾಲಶನೇಶ್ವರ ದೇವಸ್ಥಾನದ ಆಶ್ರಯದಲ್ಲಿ ರವಿತೇಜರವರು ಕೂಡ ಇವತ್ತು ಲಕ್ಷ ದೀಪೋತ್ಸವ, ಕನ್ನಡ ರಾಜ್ಯೋತ್ಸವ, ಗುರುವಂದನಾ ಕಾರ್ಯಕ್ರಮ ಈ ಮೂರನ್ನು ಕೂಡ ಒಟ್ಟಿಗೆ ಆಯೋಜಿಸಿ ನಿಮ್ಮೆಲ್ಲರಿಗೆ ಸಂತೋಷಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನಂ ಅನ್ನುವ ಒಂದು ಮಾತಿದೆ. ಯಾವುದು ದೇವರ ಪೂಜೆ? ದೇವರ ಪೂಜೆ ಅಂತಂದರೆ ಹತ್ತು ಜನಗಳಿಗೆ, ನಾಲ್ಕು ಜನಗಳಿಗೆ ಒಳ್ಳೆಯದನ್ನು ಮಾಡುವಂತಹದ್ದು, ನಾಲ್ಕು ಜನಗಳಿಗೆ ಸಂತೋಷವನ್ನು ಉಂಟು ಮಾಡುವಂತಹ ಕೆಲಸ ಏನೇ ಮಾಡಿದರೂ ಕೂಡ ಅದು ದೇವರ ಪೂಜೆ ಅಂತೇಳಿ ಭಾವಿಸ್ಕೊಂಡಿರುವಂತಹ. ನನಗೆ ರವಿತೇಜ ಅವರ ಬಗ್ಗೆ ಬಹಳ ಒಂದು ಅಭಿಮಾನ ಅಂದರೆ ಇವತ್ತು ಅವರು ಶನೇಶ್ವರ ಪೂಜೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತಲೂ ಕೂಡ ಅನೇಕ ಅನಾಥರ ಬಗ್ಗೆ ಅವರ ಕಾಳಜಿ ಇದೆ, ರೋಗಿಗಳ ಬಗ್ಗೆ ಕಾಳಜಿ ಇದೆ, ಪರಿಸರದ ಬಗ್ಗೆ ಕಾಳಜಿ ಇದೆ. ಹೀಗೆ ಹತ್ತು ಹಲವಾರು ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅದು ಆ ಶನೇಶ್ವರ ಪೂಜೆಗಿಂತಲೂ ದೊಡ್ಡದು ಅಂತ ನಾನು ಭಾವಿಸುವಂತಹ. ಒಮ್ಮೆ ಸಾಧುಗಳು ಕಾಶಿಗೆ ಹೋಗಿದ್ದರು. ಕಾಶಿಗೆ ಹೋಗಿ ಕಾಶಿಯಿಂದ ರಾಮೇಶ್ವರಕ್ಕೆ ಹೋಗಬೇಕು ಅಂತ, ಏನೋ ಕಾಶಿ ನೋಡಿದ್ರೆ ರಾಮೇಶ್ವರ ನೋಡಬೇಕು ಅಂತ ಒಂದು ಪ್ರತೀತಿ ಅದಲ್ಲ. ಕಾಶಿಯಿಂದ ಹೊರಡಂತಹವರು ಗಂಗೆಯ ತೀರ್ಥ ತೆಗೆದುಕೊಂಡು ರಾಮೇಶ್ವರದ ಲಿಂಗಕ್ಕೆ ಅಭಿಷೇಕ ಮಾಡಬೇಕು ಅಂತ ಸಾಧುಗಳೆಲ್ಲರೂ ಒಂದೊಂದು ಚೆಂಬಿನಲ್ಲಿ ಅಥವಾ ಬಿಂದಿಗೆಯಲ್ಲಿ ಗಂಗಾ ತೀರ್ಥವನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಹೀಗೆ ಮರಳುಗಾಡು ಮಧ್ಯದಲ್ಲಿ ಹೋಗ್ತಾ ಇದ್ರು. ಅಲ್ಲಿ ಆ ಮರಳುಗಾಡು ಜಾಗದಲ್ಲಿ ಒಂದು ಒಂಟೆ ನೀರಡಿಸಿ ಆಯಾಸವಾಗಿ ಬಿದ್ದಿತ್ತು. ಬಹಳ ಜನ ನೋಡ್ಕೊಂಡು ಸಾಧುಗಳೆಲ್ಲ ಹೋಗ್ತಾ ಇದ್ರು ಹಂಗೆ. ಆದರೆ ಒಬ್ಬ ಸಾಧು ತಾನು ಏನು ರಾಮೇಶ್ವರನ ಲಿಂಗಕ್ಕೆ ಅರ್ಪಿಸಬೇಕು ಅಂತ ತಂದಿದ್ದ ತೀರ್ಥ ನೀರು, ಗಂಗಾ ನದಿ, ಅದನ್ನು ತಕ್ಷಣ ಆ ಒಂದು ಒಂಟೆಗೆ ಹಾಕಿ ಒಂಟೆ ಪ್ರಾಣ ಬರುತ್ತೆ, ತಿರ್ಗಿ ಅದಕ್ಕೆ ಶಕ್ತಿ ಬರುತ್ತೆ, ಅದು ಎದ್ದು ಹೋಗುತ್ತೆ. ಜೊತೆಲಿದ್ದವರೆಲ್ಲ ಅಂತ ಇದ್ರು, ಅವನ ಅಪಹಾಸ್ಯ ಮಾಡ್ತಾ, ಏನಪ್ಪ ನೀನು ಕಾಶಿಯಿಂದ ರಾಮೇಶ್ವರಕ್ಕೆ ತೀರ್ಥ ತೆಗೆದುಕೊಂಡು ಹೋಗ್ತಾ ಇದ್ದೆ, ಗಂಗೆ ತೀರ್ಥ, ಈ ಒಂಟೆಗೆ ಕುಡಿಸ್ಬಿಟ್ಟಲ್ಲ, ರಾಮೇಶ್ವರನಿಗೆ ಏನು ಕೊಡ್ತೀನಿ ಅಂತ ಕೇಳಿದೆ.